Brought you by VGuard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ರಾಜ್ಯದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ನಾಳೆ ಮತಹಬ್ಬ ಶುರುವಾಗುತ್ತೆ. ನಾಳೆ ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಕೂಡ ಮತದಾನ ನಾಳೆ ನಡೀತಾ ಇದೆ. ಲೋಕಸಭೆ ಅಖಾಡದಲ್ಲಿ 2ನೇ ಹಂತದ ಮತದಾನ, ಅಂದರೆ ರಾಜ್ಯದಲ್ಲಿ 2ನೇ ಹಂತದ ಮತದಾನ ಬಿರುಸನ್ನ ಪಡ್ಕೊಳ್ಳುತ್ತೆ ನಾಳೆ ಬೆಳಿಗ್ಗೆ 7 ಗಂಟೆಯಿಂದ. ಸುಮಾರು 227 ಅಭ್ಯರ್ಥಿಗಳ ಭವಿಷ್ಯವನ್ನ ಮತದಾರರು ಬರೀಲಿಕ್ಕಿದ್ದಾರೆ. ಸುಮಾರು 2,59,17,493 ಮತದಾರರು ಮತ ಚಲಾವಣೆಯನ್ನು ಮಾಡ್ತಾರೆ ನಾಳೆ. EVM, VVPAT ಈಗಾಗಲೇ ಇವನ್ನೆಲ್ಲವನ್ನೂ ಕೂಡ ಮತಗಟ್ಟೆಗೆ ತೆಗೆದುಕೊಂಡು ಹೋಗಿದ್ದಾರೆ ಸಿಬ್ಬಂದಿ. ದೃಶ್ಯಗಳಲ್ಲಿ ಗಮನಿಸಬಹುದು. ಮತದಾನಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಮಾಡಿಕೊಂಡಿದ್ದಾರೆ. ಮತಗಟ್ಟೆ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ನಿಯೋಜನೆಗೊಳಿಸಿದ್ದಾರೆ. ಬೀದರ್, ಕಲಬುರಗಿ, ವಿಜಯಪುರ, ಬೆಳಗಾವಿ, ಚಿಕ್ಕೋಡಿ, ಬಾಗಲಕೋಟೆ ಈ ಎಲ್ಲ ಭಾಗಗಳಲ್ಲಿ ನಾಳೆ ನಡೆಯಲಿರುವಂತಹ ಮತದಾನ. ಸೊ ನಾಳೆ 14 ಕ್ಷೇತ್ರಗಳಲ್ಲಿ ಪ್ರಜಾಪ್ರಭುತ್ವದ ಹಬ್ಬಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಬೀದರ್, ಕಲಬುರಗಿ, ವಿಜಯಪುರ, ಬೆಳಗಾವಿ, ಚಿಕ್ಕೋಡಿ, ಬಾಗಲಕೋಟೆ ಇಲ್ಲೆಲ್ಲ ಭಾಗಗಳಲ್ಲಿ ನಾಳೆ ಮತದಾನ ನಡೆಯುತ್ತೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ AC ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಇದರ ಜೊತೆಗೆ ಕೊಪ್ಪಳ, ರಾಯಚೂರು, ಹಾವೇರಿ, ಶಿವಮೊಗ್ಗ, ಉತ್ತರ ಕನ್ನಡ, ಧಾರವಾಡ, ಬಳ್ಳಾರಿ, ದಾವಣಗೆರೆ ಇಲ್ಲೂ ಕೂಡ ನಾಳೆನೇ ಇರುವಂತಹ ವೋಟಿಂಗ್. ನಾಳೆ ಕರ್ನಾಟಕದಲ್ಲಿ 2ನೇ ಹಂತದ ಮತದಾನದ ಪ್ರಕ್ರಿಯೆ ನಾಳೆ ನಡೆಯುತ್ತೆ. ನಾಳೆ ಸುಮಾರು 14 ಕ್ಷೇತ್ರಗಳಲ್ಲಿ ನಡೆಯಲಿರುವಂತಹ ಮತದಾನ. ಈಗಾಗಲೇ ಘಟಾನುಘಟಿ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. 14 ಕ್ಷೇತ್ರಗಳಲ್ಲಿ ನಾಳೆ ಅಭ್ಯರ್ಥಿಗಳ ಹಣೆಬರಹವನ್ನು ಮತದಾರರು ನಿರ್ಧರಿಸ್ತಾರೆ. ಸೊ ಈಗಾಗಲೇ EVMಗಳನ್ನು ತೆಗೆದುಕೊಂಡು ಹೋಗ್ತಾ ಇರುವಂತಹ ಸಿಬ್ಬಂದಿ ಗಮನಿಸ್ತಾ ಇದ್ದೀವಿ. ಪುನಃ ಈಗ ಉತ್ತರ ರಣಕಣ ಹೇಗೆ ರಂಗನ್ನ ಪಡೆದುಕೊಂಡಿದೆ, ಈ ಎಲ್ಲ ವಿಚಾರವಾಗಿ ಮತ್ತಷ್ಟು ಡೀಟೇಲ್ಸ್ ನಾವು ಪ್ರತಿನಿಧಿ ಸಹದೇವ್ ಮಾನೆ ಅವರಿಂದ ಪಡೆಯೋಣ. ಸಹದೇವ್, ಈಗಾಗಲೇ ಬಹಿರಂಗ ಪ್ರಚಾರ ಅಂತೂ ನಿನ್ನೆಗೆ ಮುಕ್ತಾಯ ಆಯಿತು. ಈಗ ಏನಿದ್ರು ಕೂಡ ಮನೆ ಮನೆ ಪ್ರಚಾರ ಹೇಗಿದೆ? ಪ್ರಚಾರದ ಭರಾಟೆ ಒಂದು ಕಡೆ, ಜೊತೆಗೆ ನಾಳಿನ ಒಂದು ಮತದಾನಕ್ಕೆ ಈಗ ಸಿಬ್ಬಂದಿ ಯಾವ ರೀತಿಯಾಗಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಆ ಭಾಗದಲ್ಲಿ?
ರೆಹಮಾನ್, ಏನು ಕರ್ನಾಟಕದಲ್ಲಿ ಎರಡನೇ ಹಂತದ ಚುನಾವಣಾ ಪ್ರಕ್ರಿಯೆ ನಾಳೆ ಇರುವಂಥದ್ದು. ಮುಖ್ಯವಾಗಿ ನಾಳೆ ಮತದಾನ ನಡೆಯುವಂತಹ ಕೇಂದ್ರಗಳಿಗೆ ಈಗಾಗಲೇ ಚುನಾವಣಾ ಸಿಬ್ಬಂದಿಗಳು ಶಿಫ್ಟ್ ಆಗಿರುವಂಥದ್ದು. ಅದಕ್ಕೆ ಬೇಕಾದಂತಹ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಳ್ತಾ ಇರುವಂಥದ್ದು. ಇಲ್ಲಿ ಏನು 14 ಲೋಕಸಭಾ ಕ್ಷೇತ್ರಗಳಲ್ಲಿ ಒಟ್ಟು 227 ಅಭ್ಯರ್ಥಿಗಳು ಕಣದಲ್ಲಿದ್ದರೆ 2,59,17,000 ಮತದಾರರಿರುವಂಥದ್ದು. ಮುಖ್ಯವಾಗಿ ಇದರಲ್ಲಿ 6,90,000 ಯುವ ಮತದಾರರು ಕೂಡ ನಾಳೆ ತಮ್ಮ ಮೊದಲ ಹಕ್ಕನ್ನ ಇದರ ಜೊತೆಗೆ ಏನು 14 ಲೋಕಸಭಾ ಕ್ಷೇತ್ರಗಳಲ್ಲಿ 10ಕ್ಕೂ ಅಧಿಕ ಗೆಲ್ತೇವೆ ಅನ್ನುವಂತಹ ಮಾತನ್ನ ಖುದ್ದು ಸಿಎಂ ಅವರು ಹೇಳಿದ್ರೆ, ಇತ್ತ 14ನ್ನು ಗೆಲ್ತೇವೆ ಅನ್ನುವಂತ ಮಾತನ್ನ ಬಿಜೆಪಿ ಅವರು ಹೇಳ್ಕೊಂಡು ಬಂದಿದ್ರು. ಇದೆಲ್ಲದರ ನಡುವೆ ಈಗ ಏನು ಮತದಾನಕ್ಕೆ ಒಂದ್ ಕಡೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳು ಒಂದ್ ಕಡೆ ಆದ್ರೆ, ಬಹುತೇಕ ಏನು ಲೋಕಸಭಾ ಕ್ಷೇತ್ರಗಳು ಜಿದ್ದಾಜಿದ್ದಿನಿಂದ ಕೂಡಿದವು. ಬೆಳಗಾವಿ ಸೇರಿದಂತೆ ಬೆಳಗಾವಿಯಲ್ಲಿ ಮತ್ತು ಹುಬ್ಬಳ್ಳಿ, ಧಾರವಾಡ ಆಗಿರ್ಬೋದು, ಅದರ ಜೊತೆಗೆ ಬಾಗಲಕೋಟೆ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಹೀಗೆ ಪ್ರತಿಯೊಂದು ಕ್ಷೇತ್ರಗಳು ಕೂಡ ಜಿದ್ದಾಜಿದ್ದಿನಿಂದ ಕೂಡಿದ್ದು ಒಂದ್ ಕಡೆ ಆದ್ರೆ, ಸಚಿವರ ಪುತ್ರರು ಕೂಡ ಪುತ್ರಿಯರು ಕೂಡ ಈ ಒಂದು ರಣಕಣದಲ್ಲಿದ್ದು ಅವ್ರಿಗೂ ಕೂಡ ಇದು ಒಂದು ಪ್ರತಿಷ್ಠೆಯ ಚುನಾವಣೆಯಾಗಿ ಮಾರ್ಪಟ್ಟಿತ್ತು. ಅದರ ಜೊತೆಗೆ ಬಿಜೆಪಿಯ ಭದ್ರಕೋಟೆ ಆಗಿರುವಂತಹ ಈ ಒಂದು 14 ಲೋಕಸಭಾ ಕ್ಷೇತ್ರಗಳ ಪೈಕಿ ಸಾಕಷ್ಟು ಕ್ಷೇತ್ರಗಳಲ್ಲಿ ಈ ಬಾರಿ ಕ್ಲೀನ್ ಸ್ವೀಪ್ ಮಾಡ್ತೀವಿ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ ಇದ್ರು.
Okay
ಒಟ್ಟಾರೆ ಬೆಳಗಾವಿ ಸೇರಿದಂತೆ ಸಾಕಷ್ಟು ಕಡೆಗಳಲ್ಲಿ ಈಗಾಗಲೇ ಏನು ಜಿದ್ದಾಜಿದ್ದಿನಿಂದ ಕೂಡಿತ್ತು, ಅದೆಲ್ಲವೂ ಕೂಡ ನಾಳೆ ಅದರ ಹಣೆಬರ ಹೊರಬರಲಿದೆ.
okay, thank you Sadev.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.